ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನ SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪಾರಿತೋಷಕವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗಿಯೂ ಇದು ತುಂಬ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲ ಉದ್ದೇಶನೇ ಇಷ್ಟೇ, ಪ್ರತಿಭೆಗಳನ್ನು ಗುರುತಿಸಬೇಕು, ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು, ಅವರ ಮುಂದಿನ ಕರಿಯರು ತುಂಬ ಚೆನ್ನಾಗಿರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಈ ಥರಂಥ ಕಾರ್ಯಕ್ರಮನ ಆಯೋಜಕರು ಆಯೋಜನೆಯನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ ನಾನು. ಸ್ನೇಹಿತರೆ, ಇವತ್ತು ನಾವು ಸ್ಪರ್ಧಾತ್ಮಕ ಜಗತ್ತಿನಲ್ಲಿದ್ದೀವಿ. Severe and very intensive in all respective fields. ಅಂದರೆ ಪೈಪೋಟಿ ಅಂತ ಏನು ಯುಗದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ, ಇದು ತೀಕ್ಷ್ಣವಾಗಿರ್ತಕ್ಕಂಥ ಮತ್ತು ವ್ಯಾಪಕವಾಗಿರ್ತಕ್ಕಂಥ ಪೈಪೋಟಿನ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಎಜುಕೇಷನ್ ಫೀಲ್ಡಲ್ಲಿ ಇದು ತುಂಬ ಕಾಣ್ತಾ ಇದೆ. ಇವತ್ತು SLCಯಲ್ಲಿ 90% ಪರ್ಸೆಂಟೇಜ್ ತೆಗೆದುಕೊಂಡಿರ್ತಕ್ಕಂಥ ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಕೂತ್ಕೊಂಡಿದ್ದೀರಾ. ಹಾಗೆಯೇ PUCಯಲ್ಲಿ ಕೂಡ 90ಗಿಂತ ಹೆಚ್ಚು ಪರ್ಸೆಂಟೇಜ್ಗಳನ್ನು ತಗೊಂಡು ಇಲ್ಲಿ ವಿದ್ಯಾರ್ಥಿಗಳು ಕೂತ್ಕೊಂಡಿದ್ದೀರಾ. ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು SLC ಮತ್ತು PUCಗೆ ಎಕ್ಸಾಮ್ ಅನ್ನು ತಗೋತಾರೆ. ಎಲ್ಲರೂ ರ್ಯಾಂಕ್ ಬರೋದಿಲ್ಲ. ಯಾರು ಕಠಿಣವಾಗಿ, ಶ್ರಮವಾಗಿ, ಸಿನ್ಸಿಯರ್ ಆಗಿ ಹಾರ್ಡ್ ವರ್ಕ್ ಅನ್ನ ಮಾಡ್ತಾರೆ ಅವರು ಇವತ್ತು ಮುಂದೆ ಬರೋದಕ್ಕೆ ಸಾಧ್ಯತೆ ಆಗುತ್ತೆ. ಆಫ್ಟರ್ ಕಂಪ್ಲೀಷನ್ ಆಫ್ ಡಿಗ್ರಿ, ಅಂದ್ರೆ ನಾವು PUCಯನ್ನು ಮುಗಿಸಿದಾಗ what next ಅಂತ ಬಂದಾಗ, SLCಯನ್ನು ಮುಗಿಸಿ what next ಅಂತ ಬಂದಾಗ, ಅಥವಾ ಬೇರೆ ಬೇರೆ ಕೋರ್ಸ್ಗಳನ್ನ ಮಾಡ್ಬೇಕಾದ್ರೆ ನಮಗೆ ಚಾಲೆಂಜಿಂಗ್ ಆಗಿರ್ತದೆ. ಆವಾಗ ನಾವು ಆ ಚಾಲೆಂಜ್ ಅನ್ನ ಕರೆಕ್ಟಾಗಿ ಯೋಚನೆ ಮಾಡಿ ಶಿಸ್ತುಬದ್ಧವಾಗಿ ನಾವು ಕೋರ್ಸ್ಗಳನ್ನ ತಗೋಬೇಕಾಗತ್ತೆ. PUC ಮಾಡಿದ್ಮೇಲೆ ಒಳ್ಳೊಳ್ಳೆ ಕಾಲೇಜ್ಗಳಿಗೆ ಸೇರ್ಕೊಳ್ಳಿ, SLC ಮಾಡಿದ್ಮೇಲೆ ಒಳ್ಳೊಳ್ಳೆ ಕಾಲೇಜ್ಗಳನ್ನ ಸೇರ್ಕೊಳ್ಳಿ. PUCಗಂತೂ ಬೇಕಾದಷ್ಟು ಆಪ್ಷನ್ಸ್ ಇದಾವೆ. ಅದಾದ ನಂತರ ನೀವು ಡಿಗ್ರಿ ಮಾಡ್ಬೋದು. ಡಿಗ್ರಿ ಮಾಡಿದ ನಂತರ what next ಅಂತ ಬಂದಾಗ ಸರ್ ಹೇಳ್ತಾ ಇದ್ರು ಕಾಂಪಿಟೇಷನ್, ಅದೇ ಹೇಳ್ತಾನೆ ಸ್ಪರ್ಧಾತ್ಮಕ. ಇವತ್ತು ಯಾವುದೇ ಪೋಸ್ಟ್ಗಳನ್ನ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಎಲ್ಲವೂ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕನೇ ತೆಗೆದುಕೊಳ್ಳೋದ್ರಿಂದ ನೀವು ತುಂಬಾ ಹಾರ್ಡ್ ವರ್ಕ್ ಅನ್ನ ಮಾಡ್ಬೇಕಾಗತ್ತೆ, ಸಿನ್ಸಿಯರ್ ಆಗಿ ವರ್ಕ್ ಮಾಡ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ತುಂಬಾ ಪೂರಕವಾಗಿರ್ತಕ್ಕಂಥ ಕಾರ್ಯಕ್ರಮ. ವಿದ್ಯಾರ್ಥಿಗಳಿಗೆ ಈ ಎಲ್ಲ ವಿಷಯಗಳು ಇವತ್ತು ಸಿಗ್ತಾ ಇದೆ ಅಡ್ವಾನ್ಸ್ ಆಗಿ. ಯಾಕಂದ್ರೆ ನಾವು ರೂರಲ್ ಅಲ್ಲಿ ಇರ್ತಕ್ಕಂಥ, ಹಳ್ಳಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಎಲ್ಲ ವಿಷಯಗಳು ನಮಗೆ ಗೊತ್ತಿರೋದಿಲ್ಲ. ಅವ್ರು ಹೇಳಿದ್ರು ಬ್ಯಾಂಗ್ಳೂರಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಹಾಗೆ ಮಾತಾಡ್ತಾರೆ, ಏನೋ ಇಂಟರ್ವ್ಯೂ ಪಾಸ್ ಮಾಡ್ಬಿಡ್ತಾರೆ, ಅವ್ರಿಗೆಲ್ಲ ಜಾಬ್ ಸಿಕ್ಬಿಡುತ್ತೆ. ಆದ್ರೆ ನಮ್ಮ ಮಕ್ಕಳು, ಹಳ್ಳಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಬಹಳಷ್ಟು ಜನ ಪಾವರ್ಟಿ ಇಲ್ಲ, ಅಂದ್ರೆ ಅವರ ಬಡತನ ರೇಖೆಗಿಂತ ತುಂಬಾ ಕಡಿಮೆ ಇರ್ತಾರೆ. ಅವರಿಗೆ ಎಜುಕೇಶನ್ ಬಗ್ಗೆ ಗೊತ್ತಿರೋದಿಲ್ಲ, ಮತ್ತೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬಗ್ಗೆ ಗೊತ್ತಿರೋದಿಲ್ಲ. ಇವತ್ತು ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ವಿನಯ್ ಕುಮಾರ್ ಅವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ಅವರ ಒಂದು ಸ್ಲೋಗನ್ ಅನ್ನು ನೋಡ್ತಾ ಇರ್ತೀನಿ ಅವಾಗವಾಗ. ನಾವು IAS ಮಾಡಬೇಕು, KAS ಮಾಡಬೇಕು, ಅಥವಾ UPSC examination ಮಾಡಬೇಕು, ಅಥವಾ ಬ್ಯಾಂಕ್ ಎಕ್ಸಾಮಿನೇಷನ್ ತಗೋಬೇಕು, ಅಥವಾ ಒಂದು SDC ಆಗಬೇಕು, FDC ಆಗಬೇಕು, ಅಥವಾ ಒಂದು PDO examination ತಗೋಬೇಕು ಅಂತಂದ್ರೆ ನಾವು ಒಳ್ಳೆ ಕೋಚಿಂಗ್ ತಗೊಳ್ಳೋದಕ್ಕೆ ಬ್ಯಾಂಗ್ಳೂರ್ ಹೋಗ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂದ್ರೆ ನಾವು ಡೆಲ್ಲಿಗನ್ನು ಹೋಗ್ಬೇಕಾಗತ್ತೆ. ಆದ್ರೆ ಅವರು IAS coaching ಸೆಂಟರ್ನ ದಾವಣಗೆರೆಯಲ್ಲೇ ಓಪನ್ ಮಾಡಿ ಒಂದು ವರ್ಷಕ್ಕೆ ಅಟ್ಲೀಸ್ಟ್ 100 ಜನ ನಮ್ಮ IAS ಕ್ಯಾಂಡಿಡೇಟ್ಗಳು ನಮ್ಮ ಕರ್ನಾಟಕದಲ್ಲಿ ಬರಬೇಕು ಅಂತ ಒಂದು ನಿಟ್ಟಿನಲ್ಲಿ ಆ ಕೆಲಸವನ್ನ ಮಾಡ್ತಾ ಇದ್ರಲ್ಲ, ಅವ್ರಿಗೆ ನಿಜವಾಗ್ಲೂ ನಾನು ಹ್ಯಾಟ್ಸಪ್ ಅನ್ನು ಹೇಳ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ತುಂಬಾ ಪೂರಕವಾಗಿರ್ತಕ್ಕ ಕಾರ್ಯಕ್ರಮ. ಇದರ ಮೇಕ್ ಯೂಸ್ ಅನ್ನ ನೀವು ಮಾಡ್ಕೋಬೇಕು ಅಂತ ವಿದ್ಯಾರ್ಥಿಗಳಿಗೆ ತಿಳಿಸ್ತಾ, ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.